ಮಾತಾ ಮಿನರಲ್ಸ್ ಪ್ರೈವೇಟ್ ಲಿಮಿಟೆಡ್ ಹೆಸರಲ್ಲಿ ವಿ ಸೋಮಣ್ಣ ಗಣಿಗಾರಿಕೆ ಕೋಟಿ ಕೋಟಿ ದಂಡದ ಮೊತ್ತವನ್ನ ಪಾವತಿಸಿದ ವಿ ಸೋಮಣ್ಣಗೆ ಮಹಾ ಸಂಕಷ್ಟ. ಐವತ್ತ್ ಮೂರು ಕೋಟಿ ಹನ್ನೆರಡು ಲಕ್ಷ ದಂಡ ಮೊತ್ತದ ಪಾವತಿಸಿದ ವಿ ಸೋಮಣ್ಣಗೆ ಸಚಿವ ಸ್ಥಾನಕ್ಕೆ ಬರೆ. ಗಣಿ ಇಲಾಖೆಯ ನಿರ್ದೇಶಕರಿಗೆ ಗಣಿ ಇಲಾಖೆಯ ಉಪನಿರ್ದೇಶಕರಿಂದ ಪತ್ರ, ಗಣಿ ಮತ್ತು ಭೂವಿಜ್ಞಾನ ನಿರ್ದೇಶಕರಿಗೆ ಪ್ರಕರಣದ ವಿವರ ಒಳಗೊಂಡಂತಹ ಪತ್ರ ರವಾನೆ. ಇದೀಗ ವಿ ಸೋಮಣ್ಣ ವಿರುದ್ಧ ಅವರದ್ದೇ ಪಕ್ಷದ ನಾಯಕರು ಪಿತೂರಿ ಮಾಡಿದ್ರ? ವಿ ಸೋಮಣ್ಣ ಗಣಿಗಾರಿಕೆ ಕೇಸ್ ಬಗ್ಗೆ ಸಿಎಂ ಸಿದ್ದರಾಮಯ್ಯಗೆ ಮಾಹಿತಿಯನ್ನ ನೀಡಿದ್ರ? ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಭೇಟಿಯಾಗಿದ್ದ ತುಮಕೂರು ಮೂಲದ ಬಿಜೆಪಿ ಮುಖಂಡ. ಭೇಟಿಯ ವೇಳೆ ವಿ ಸೋಮಣ್ಣರ ಮೇಲೆ ದೂರಿನ ಸುರಿಮಳೆಗೈದ್ರ ಆ ಬಿಜೆಪಿ ನಾಯಕ. ಈ ಅಕ್ರಮ ಗಣಿಗಾರಿಕೆ ಪ್ರಕರಣ ಮೊದಲು ಲೋಕಾಯುಕ್ತದ ಎಸ್ಐಟಿ ಟೀಮ್ಗೆ ಹೋಗಲಿದೆ. ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾದ ಬಳಿಕ ಮತ್ತೆ ಸಿಬಿಐ ಪ್ರಕರಣ ವರ್ಗಾವಣೆ ಸಾಧ್ಯತೆ. ಅಕ್ರಮ ಗಣಿಗಾರಿಕೆ ಕೇಸಲ್ಲಿ ಸಿಬಿಐ ಎಂಟ್ರಿ ಆದ್ರೆ ವಿ ಸೋಮಣ್ಣಗೆ ಸಂಕಷ್ಟ ಶುರು. ಸಿಬಿಐ ಒಂದು ಬಾರಿ ಎಂಟ್ರಿ ಆದ್ರೆ ವಿ ಸೋಮಣ್ಣ ರಾಜಕೀಯ ಭವಿಷ್ಯ ಡೋಲಾಯಮಾನನ. ವಿ ಸೋಮಣ್ಣ ರಾಜಕೀಯ ಭವಿಷ್ಯ ಕೊನೆಗೊಳ್ಳೋದು ಶತಸಿದ್ಧ, ಯಾವುದೇ ಅನುಮಾನ ಬೇಡ. ಅಕ್ರಮ ಗಣಿಗಾರಿಕೆಯ ಉರುಳು ವಿ ಸೋಮಣ್ಣರ ಪಾಲಿಗೆ ರಾಜಕೀಯ ಹಿನ್ನಡೆಯಾಗುತ್ತಾ? ತುಮಕೂರಿನ ಬಿಜೆಪಿ ಮುಖಂಡನ ತಲೆಯಲ್ಲಿ ಸೋಮಣ್ಣರನ್ನ ತುಳಿಯೋ ಪ್ಲಾನ್ ಇದೆಯಾ? ಹಾಗಾದ್ರೆ ಅಕ್ರಮ ಗಣಿಗಾರಿಕೆ ಪ್ರಕರಣ ಸಂಬಂಧ ಮುಂದೇನಾಗುತ್ತೆ ಸೋಮಣ್ಣ ರಾಜಕೀಯ ಭವಿಷ್ಯ? ವಿ ಸೋಮಣ್ಣ ಗಣಿಧೂಳು ಕಣ್ಣಿಗೆ ಸೋಕಾಯ್ತಾ? ರಾಜಕೀಯ ದಾಳ ಬಿದ್ದಾಯ್ತಾ? ಹಾಗಾದ್ರೆ ಇನ್ನೇನಿದ್ರು ಕೇಂದ್ರ ಸಚಿವ ವಿ ಸೋಮಣ್ಣರ ಭವಿಷ್ಯದ ಆಟ, ರಾಜಕೀಯದ ಪರದಾಟ ಫಿಕ್ಸ್. ನೋಡಿ, ಮಾತಾ ಮಿನರಲ್ಸ್ ಪ್ರೈವೇಟ್ ಲಿಮಿಟೆಡ್ ಹೆಸರಲ್ಲಿ ವಿ ಸೋಮಣ್ಣ ಗಣಿಗಾರಿಕೆಯನ್ನ ಮಾಡ್ತಾ ಇದ್ರು ತುಮಕೂರಲ್ಲಿ. ಸೊ ಕೋಟಿ ಕೋಟಿ ದಂಡವನ್ನ, ಅಂದ್ರೆ ದಂಡದ ಮೊತ್ತವನ್ನ ಪಾವತಿಸಿದ್ರು. ಅಂತಹ ವಿ ಸೋಮಣ್ಣಗೆ ಈಗ ಮತ್ತೊಂದು ಮಹಾ ಸಂಕಷ್ಟ. ಅವರದ್ದೇ ರಾಜಕೀಯ, ಅವರದೇ ಪಕ್ಷದ ನಾಯಕ ಹೋಗ್ಬಿಟ್ಟು ಸಿದ್ದರಾಮಯ್ಯ ಸೊ ಸಿದ್ದರಾಮಯ್ಯ ಅವ್ರನ್ನ ಭೇಟಿಯಾದ್ರು. ತುಮಕೂರು ಮೂಲದ ಬಿಜೆಪಿ ಶಾಸಕ ಸಿದ್ದರಾಮಯ್ಯ ಹತ್ರ ಆ ವಿ ಸೋಮಣ್ಣರ ಬಗ್ಗೆ ಒಂದಷ್ಟು ಹೇಳಿದ್ದಾರೆ. ಸೊ ಭೇಟಿಯ ವೇಳೆ ವಿ ಸೋಮಣ್ಣರ ಮೇಲೆ ದೂರಿನ ಸುರಿಮಳೆನೆ ಹರಿಸಿದ್ದಾರೆ. ಬೇರೆ ಯಾರು ಅಲ್ಲ, ಅವರದ್ದೇ ಪಕ್ಷದ ನಾಯಕ. ಸೊ ಇದೆಲ್ಲ ಆದ್ಮೇಲೆ ಈ ಒಂದು ಪ್ರಕರಣ ಎಸ್ ಐ ಟಿ ಟೀಮ್ಗೆ ಹೋಗಲಿದೆ. ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾದ ಬಳಿಕ ಸಿಬಿಐ ಪ್ರಕರಣ ವರ್ಗಾವಣೆ ಆಗುತ್ತಾ ಎಲ್ಲವನ್ನ ಕಾದ್ ನೋಡ್ಬೇಕಾಗಿದೆ. ಎಸ್.